ಆನೇಕಲ್ ತಾಲೂಕಿನಲ್ಲಿಯೇ ದೊಡ್ಡ ಕೆರೆಗಳ ಪೈಕಿ ಇದು ಒಂದು ದೊಡ್ಡ ಕೆರೆ. ಇದು ಹೋಬಳಿ ಕೇಂದ್ರವೂ ಹೌದು. ಸುತ್ತಮುತ್ತಲಿನ 50ಕ್ಕೂ ಹೆಚ್ಚು ಗ್ರಾಮಗಳಿಗೆ ಜೀವಜಲವಾಗಿತ್ತು. ಹಾಗೆಯೇ ಈ ಒಂದು ಕೆರೆ ತುಂಬಿದ್ರೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕೆರೆಗಳು ಕೂಡ ಭರ್ತಿ ಆಗ್ತಿದ್ವು. ಹಾಗೆಯೇ ಈ ಒಂದು ಕೆರೆಯಲ್ಲಿನ ನೀರನ್ನ ಅಡಿಗೆಗೆ, ಕುಡಿಯಲಿಕ್ಕೆ, ಹಾಗೆಯೇ ದನಕರುಗಳು ಕುಡಿಲಿಕ್ಕೆ ಕೂಡ ಬಳಸಲಾಗ್ತಾ ಇತ್ತು. ಆದರೆ ಇವತ್ತು ಕೆರೆ ಕೋಡಿ ಹೋಗಿದೆ. ಒಂದು ಕಡೆ ಕೆರೆ ಕೋಡಿ ಹೋಗಿದೆ ಅಂದರೆ ಸಂತಸವಾದರೆ, ಮತ್ತೊಂದು ಕಡೆ ಬಹುದೊಡ್ಡ ನೋವು ಆ ಜನರಲ್ಲಿ ಕಾಡ್ತಾ ಇತ್ತು. ಎಲ್ಲಿ ನೋಡಿದ್ರೂ ಕೂಡ ಜೊಂಡು ಬೆಳೆದಿರ್ತಕ್ಕಂತಹದ್ದು, ಹಾಗೆಯೇ ಹುಲ್ಲು ಬೆಳೆದಿರ್ತಕ್ಕಂತಹದ್ದು, ಇಡೀ ಕೆರೆ ಮಲಿನವಾಗಿದೆ, ವಿಷಯುಕ್ತವಾಗಿದೆ. ಇನ್ನು ಈ ಕೆರೆಯನ್ನು ನೋಡಿದಂಥ ಈ ಗ್ರಾಮದ ಎಲ್ಲ ಯುವಕರುಗಳು ಕೂಡ ಇಡೀ ರಾಜ್ಯಕ್ಕೆ ಆದರ್ಶಪ್ರಾಯವಾಗುವಂತಹ ಅಥವಾ ಮಾದರಿಯಾಗುವಂತಹ ರೀತಿಯಲ್ಲಿ ಈ ಒಂದು ಕೆರೆಗೆ ಒಂದಷ್ಟು ರೂಪವನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವರು ಯಾವುದೇ ರೀತಿಯಾದಂತಹ ಸಹಾಯವನ್ನು ಯಾರ ಬಳಿನೂ ಕೂಡ ಕೇಳಲಿಲ್ಲ. ಆದರೆ ನಾವು ಈ ಒಂದು ಕೆರೆಯನ್ನು ಸ್ವಚ್ಛ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಕಾಪಾಡಿಕೊಂಡು ಹೋಗಬೇಕು ಮತ್ತು ಈ ಕೆರೆಗೆ ಸೇರುವಂಥ ಎಲ್ಲ ಮಲಿನವನ್ನು ಶುದ್ಧೀಕರಣ ಮಾಡುವಂಥ ಶುದ್ಧೀಕರಣ ಘಟಕಗಳನ್ನು ಕೂಡ ನಿರ್ಮಾಣ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕೆರೆಗೆ ಹೊಸ ರೂಪ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಇಡೀ ಈ ಒಂದು ಗ್ರಾಮಸ್ಥರನ್ನ ಮುಂಚೂಣಿಯಲ್ಲಿ ನಿಂತು ಮುನ್ನಡೆಸ್ತಾ ಇದ್ದಂಥ ಆ ಒಬ್ಬ ಅಧಿಕಾರಿ ಕೋವಿಡ್-19 ಸಂದರ್ಭದಲ್ಲೂ ಕೂಡ ಹಗಲಿರುಳು ಶ್ರಮಿಸಿದರು. ಹಸಿದ ಹೊಟ್ಟೆಗಳಿಗೆ ಅನ್ನವನ್ನ ನೀಡಿದಂಥ ಆ ಅಧಿಕಾರಿ ಯಾರು? ಹಾಗೆಯೇ ಈ ಅಧಿಕಾರಿ ಮತ್ತು ಇಲ್ಲಿನ ಯುವಕರುಗಳಿಗೆ ಬೆನ್ನಿಗೆ ನಿಂತಿದ್ದವರು ಒಬ್ಬ ಶಾಸಕರು. ಹಾಗೆಯೇ ಆ ಒಂದು ಸ್ಥಳೀಯ ಪುರಸಭೆಯೂ ಕೂಡ ಈ ಒಂದು ಯುವಕರ ತಂಡಕ್ಕೆ ಸಹಾಯ ಮಾಡೋದಕ್ಕೆ ಮುಂದಾಗಿತ್ತು. ಯಾವ ಕೆರೆ ಅದು, ಯಾವ ರೀತಿ ವಿಷಯುಕ್ತವಾಗಿದೆ, ಯಾಕಾಗಿ ವಿಷಯುಕ್ತವಾಗಿದೆ ಮತ್ತು ಈಗ ಈ ಕೆರೆಗೆ ಯಾವ ಕಾಯಕಲ್ಪವನ್ನು ನೀಡಲು ಮುಂದಾಗಿದ್ದಾರೆ ಅನ್ನೋದನ್ನ ಆ ಎಲ್ಲ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ. ಹೌದು, ಇದು 408 ಎಕರೆಗಳಿರುವಂತಹ ಕೆರೆ. ಇದು ತಾಲೂಕಿನಲ್ಲೇ ಬಹುದೊಡ್ಡ ಕೆರೆಗಳ ಪೈಕಿ ಇದು ಒಂದು ಕೆರೆ. ಇದುವೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ಜಿಗಣಿ ಕೆರೆ. ಜಿಗಣಿ ಇದೊಂದು ಹೋಬಳಿ ಕೇಂದ್ರವೂ ಹೌದು. ಹಾಗೆಯೇ ಈ ಒಂದು ಕೆರೆ ಒಂದು ಕಾಲದಲ್ಲಿ ಜೀವಜಲವಾಗಿತ್ತು. ಆದರೆ ಇವತ್ತು ವಿಷಯುಕ್ತವಾಗಿದೆ, ಮಲಿನವಾಗಿದೆ. ಈ ಒಂದು ನೀರನ್ನ ನಾವು ಅಪ್ಪಿತಪ್ಪಿ ಮೈ ಮೇಲೆ ಹಾಕ್ಕೊಂಡು ಕೂಡ ಕೆರೆತ ಉಂಟಾಗತ್ತೆ, ಕಡಿತ ಉಂಟಾಗತ್ತೆ, ಚರ್ಮ ವ್ಯಾಧಿಗಳು ಬಂದ್ಬಿಡುತ್ತ ಅನ್ನೋಂಥ ಭಯ ಆಗತ್ತೆ. ಕೆರೆ ಕಡೆಗೆ ಹೋದರೆ ಮೂಗಿಡಿದುಕೊಂಡು ನಡ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗೋಗಿದೆ. ಒಂದು ಕಾಲದಲ್ಲಿ ಈ ಕೆರೆಯಲ್ಲಿನ ನೀರನ್ನ ಗಂಗೆ ಕಾವೇರಿಗೆ ಸಮನಾಗಿ ಇಲ್ಲಿನ ಗ್ರಾಮಸ್ಥರು ಕುಡಿಯೋದಕ್ಕೆ, ಅಡಿಗೆಗೆ, ದನಕರುಗಳು ಕುಡಿಲಿಕ್ಕೆ ಎಲ್ಲದಕ್ಕೂ ಕೂಡ ಬಳಸಲಾಗ್ತಾ ಇತ್ತು. ಇವತ್ತು ಈ ನೀರನ್ನ ನೋಡೋದಕ್ಕೆ ಹೆದರ್ಕೊಳ್ತಾರೆ, ಈ ನೀರನ್ನ ಮುಟ್ಟೋದಕ್ಕಂತೂ ಬೆಚ್ಚಿ ಬೀಳ್ತಾರೆ. ಆ ಒಂದು ಪರಿಸ್ಥಿತಿಗೆ ತಂದವರು ಇಲ್ಲಿನವರೇ. ಹಾಗೆಯೇ ಹಣದಾಸೆಗಾಗಿ ಎಲ್ಲ ಜಮೀನುಗಳು ಮಾರಾಟ ಆಗೋಗಿದೆ. ಅಲ್ಲಿ ಬೇಕಾದಷ್ಟು ಕಾರ್ಖಾನೆಗಳು ನಿರ್ಮಾಣ ಆಗೋಗಿದೆ. ಅಲ್ಲಿಂದ ಬರುವಂಥ ಅತ್ಯಾಜ್ಯ ವಿಷಯುಕ್ತ ನೀರು ಜೊತೆಗೆ ನನ್ನ ಗ್ರಾಮ ಸ್ವಚ್ಛವಾಗಿದ್ದರೆ ಸಾಕು ಅಂಥೇಳಿ ನನ್ನ ಇಡೀ ಗ್ರಾಮದ ಒಳಚರಂಡಿಯ ನೀರನ್ನು ಈ ಒಂದು ಕೆರೆಗೆ ನೇರವಾಗಿ ಹರಿಸಿದ್ದರ ಪರಿಣಾಮವಾಗಿ ಇವತ್ತು ಈ ಕೆರೆಯನ್ನು ವಿಷಯುಕ್ತ ಮಾಡಿದ್ದು ಇದೇ ಗ್ರಾಮಸ್ಥರು, ಇದೇ ಕಾರ್ಖಾನೆಗಳು, ಇಲ್ಲಿನವರೇ ಅಂತ ಹೇಳೋದಕ್ಕೆ ಇದೊಂದು ವಿಷಾದನೀಯವೂ ಕೂಡ ಹೌದು. ಆ ಎಲ್ಲ ದೃಶ್ಯಗಳನ್ನು ಮತ್ತೊಮ್ಮೆ ನೋಡೋಣ ಬನ್ನಿ. ಕೆರೆ ಕೋಡಿ ಹೋಯ್ತು ಅಂತೇಳಿ ಒಂದು ಕಡೆ ಸಂತಸ ಮರೆ ಮಾಡಿದ್ರೆ ಮತ್ತೊಂದು ಕಡೆ ಬಹುದೊಡ್ಡ ನೋವು ಕಾಡ್ತಾ ಇತ್ತು, ಈ ಕೆರೆ ಇಷ್ಟೊಂದು ವಿಷಯುಕ್ತ ಆಗೋಗಿದೆ ಅಂತೇಳಿ. ಕೆರೆ ಕೋಡಿಗೆ ಪೂಜೆಯನ್ನು ಮಾಡಲಾಯಿತು, ಬಾಗೀನವನ್ನ ಅರ್ಪಿಸಲಾಯಿತು. ಅಲ್ಲೇ ಒಂದು ಶಪಥವನ್ನ ಮಾಡಿದ್ರು ಆ ಒಬ್ಬ ಅಧಿಕಾರಿ, ಅವರೇ ಜಿಗಣಿ ಸರ್ಕಲ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಮತ್ತು ಅವರ ತಂಡ. ಕೋವಿಡ್-19 ಸಂದರ್ಭದಲ್ಲಿ ಇಲ್ಲಿನ ಹೊರ ರಾಜ್ಯದವರಿಗೆ ಅನ್ನವನ್ನ ಹಗಲು ರಾತ್ರಿ ಆ ಬಡವನನ್ನ ಗುರುತಿಸಿದ್ರು, ಅನ್ನವನ್ನ ಮನೆ ಮನೆಗೆ ತಲುಪಿಸಿದ್ರು. ಹಾಗೇನೆ ಯಾರಿಗೆಲ್ಲ ದವಸ ಧಾನ್ಯಗಳ ಅವಶ್ಯಕತೆ ಇದೆ ಅವರಿಗೆಲ್ಲ ಪೂರೈಕೆ ಮಾಡಿದಂಥವರು ಜಿಗಣಿಯ ಗಿರಿ ಇರ್ಬೋದು, ಪ್ರವೀಣ್ ಇರ್ಬೋದು, ಸುಪ್ರೀತ್ ಇರ್ಬೋದು, ಮೆಡಿಕಲ್ ಬಾಬು, ಹಾಗೆಯೇ ನಾಗರಾಜು, ಹಾಗೆ ಇಲ್ಲಿದ್ದಂಥ ಇನ್ನಷ್ಟು ಯುವಕರ ತಂಡ ಹಗಲಿರುಳು ಶ್ರಮಿಸಿತ್ತು. ಆ ತಂಡವೇ ಇದೀಗ ಈ ಒಂದು ಜಿಗಣಿ ಕೆರೆಗೆ ಪುನಶ್ಚೇತನ ಮಾಡುವುದಕ್ಕೆ, ಹೊಸ ರೂಪ ಕೊಡೋದಕ್ಕೆ ಮುಂದಾಗಿದ್ದಾರೆ. ಹಾಗೆಯೇ ಇಲ್ಲಿ 300ಕ್ಕೂ ಹೆಚ್ಚು ಯುವಕರುಗಳು ಸ್ವಯಂ ಪ್ರೇರಿತರಾಗಿ ಇವರ ಬೆನ್ನಿಂದೆ ನಿಂತು ಇವತ್ತು ಕೆರೆಯನ್ನು ಶುದ್ಧೀಕರಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅವರೊಟ್ಟಿಗೆ ಇನ್ಸ್ಪೆಕ್ಟರ್ ವಿಶ್ವನಾಥ್ರವರು ತಮ್ಮ ದೈನಂದಿನ ಚಟುವಟಿಕೆಗಳೊಂದಿಗೆ ಗ್ರಾಮದ ಈ ಒಂದು ಕೆರೆಯ ಶುದ್ಧೀಕರಣಕ್ಕೆ ಮುಂದಾಗಿರುವುದು ಇಡೀ ರಾಜ್ಯದ ಇತರೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ರೀತಿಯಾಗಿ ಮಾದರಿಯಾದಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಇಲ್ಲಿನ ಕೆಲ ಗ್ರಾಮಸ್ಥರುಗಳು ತಮ್ಮ ನೋವನ್ನು ತೋಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ವಿಶ್ವನಾಥ್ರವರು ಈ ಒಂದು ಕೆರೆಯ ಬಗ್ಗೆ ಎಲ್ಲ ವಿವರಣೆಗಳನ್ನು.
ಎಲ್ಲ ನೋಡ್ತಿದ್ದೀರಿ, ಈ ಜಿಗಣಿ ಕೆರೆ ಸುಮಾರು 480 ಎಕರೆಯಲ್ಲಿ ಇರುವಂಥ ಕೆರೆ. ನಾನಿಲ್ಲಿ 2008ರಿಂದ 12ವರೆಗೂ 4 ವರ್ಷಗಳ ಕಾಲ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಇಲ್ಲಿ ಜನ ನೇರವಾಗಿ ಇದನ್ನು ಕುಡಿಯಲಿಕ್ಕೆ ಮತ್ತು ದಿನ ಉಪಯೋಗಿಸ್ತಿದ್ರು, ದಿನ ಬಳಕೆಗೆ. ಆದರೆ ಒಂದು 10 ವರ್ಷ 12 ವರ್ಷ ಒಂದು ಆ ಸಂದರ್ಭದಲ್ಲಿ 2 ವರ್ಷ ಕಾಲ ಈ ಕೆರೆ ತುಂಬಿತ್ತು. ಇದರಲ್ಲಿ ಸಹ ಕೋಡಿ ಹೋಗಿತ್ತು. ಆ ಸಂದರ್ಭದಲ್ಲಿ ನಾನು ಇಲ್ಲಿ ಒಂದು ತೆಪ್ಪೋತ್ಸವ ಕಾರ್ಯಕ್ರಮಕ್ಕೂ ಬಂದಿದ್ದೆ. ತದನಂತರ ಇಲ್ಲಿ ಬಂದು ಈಗ ಏನು ಒಂದು ವರ್ಷದಿಂದ ನಾನು ಬಂದು ಇಲ್ಲಿ ನೋಡಿದಾಗ ತುಂಬ ನನಗೆ ಬೇಸರ ಆಯಿತು. ಮೊನ್ನೆ ಇದು ಕೆರೆ ಕೋಡಿ ಹೋಯಿತು ಸುಮಾರು ಒಂದು ವಾರ ಹಿಂದೆ. ಬಂದು ನೋಡಿದಾಗ ಅದು ಕೋಡಿ ಹೋಗೋದು ಸಹ ಏನು ಕಾಣ್ತಿರ್ಲಿಲ್ಲ. ಯಾಕಂದರೆ ಅಷ್ಟೊಂದು ಗಿಡಗಂಟೆಗಳು ಈ ಮಲಿನ ಆಗಿತ್ತು, ಕಲುಷಿತಗೊಂಡು. ಇದನ್ನೇನಾದರೂ ಮಾಡಬೇಕು ಅಂತೇಳಿ ನಮ್ಮ ಏನು ವಾಲಂಟ್ರಿ ಟೀಮ್ ಇತ್ತು, ಪುರಸಭೆ ಸದಸ್ಯರು ಇದು ಮಾಡಿದಾಗ, ಹೌದು ಸರ್ ಇದು ಏನಾದರೂ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮ ಸಹಕಾರ ಇದೆ, ನಮ್ಮ ಟೀಮ್ ಯಾರ್ಯಾರಿದ್ದಾರೆ ವಾಲಂಟ್ರೀಸ್ ಎಲ್ಲ ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. ಆವಾಗ ಅದನ್ನು ಒಂದು ಪೂಜೆ ಮಾಡಿ ಶುರು ಮಾಡಿದ್ವಿ. ಈಗ ಇವತ್ತು 5ನೇ ದಿವಸ. ಇದು ನಮ್ಮ ಡೆಡಿಕೇಟೆಡ್ ವಾಲಂಟ್ರೀಸ್ ಟೀಮು ಮತ್ತು ಇಲ್ಲಿನ ಒಂದು ಹುಡುಗರ ತಂಡ ದಿನದಿಂದ ದಿನಕ್ಕೆ ಹೆಚ್ಚು ಬರ್ತಾ ಇದ್ದಾರೆ.
ಇದು ನಾವು ನೋಡಿದಾಗ ಕೆರೆ ಚೆಂದ ಇತ್ತು. ಇವಾಗೆಲ್ಲ 3 ವರ್ಷದಿಂದ ಈಚೆ ಎಲ್ಲ ಇದು ಬುಡ್ಡೆ ಸೊಪ್ಪು, ಈ ರಬ್ಬರ್ ಸೊಪ್ಪು ಎಲ್ಲ ತುಂಬಿಕೊಂಡಿತ್ತು. ಇವಾಗೆಲ್ಲ ಒಂದು 3 ವರ್ಷದಾಗ ಕ್ಲೀನ್ ಮಾಡಿದ್ರು ಹುಡುಗರೆಲ್ಲ ಸೇರಿ. ಇವಾಗ ನೋಡಿದ್ರೆ ಈ ಥರ ಮಾಡ್ತವ್ರೆ ಹುಡುಗರು. ಅವ್ರಿಗೆ MLA ಅವರು, ಇವ್ರ ಪಂಚಾಯತಿಯಿಂದ ಅವರು ಇವರು ಎಲ್ಲ.
ಎಷ್ಟು ವರ್ಷ ಇತಿಹಾಸ ಇದೆ ಅಣ್ಣ ಇದ್ರಲ್ಲಿ? ಏನು ಮೊದಲೆಲ್ಲ ಕುಡಿತಾ ಇದ್ರ?
ಇದು ಒಂದು 40 ವರ್ಷದಿಂದ ಏನು ಇರಲ್ಲ. ಒಂದು 5 ವರ್ಷದಿಂದ ಈಚೆಗಡೆ ಬುಡ್ಡೆ ಸೊಪ್ಪು ಅದು ಹೆಂಗೆ ಆಯಿತೋ ಇದು ಒಳ್ಳೆ ಇದು ಕೆರೆ ಎಲ್ಲ ಹರಡ್ಕೊಂಡ್ಬಿಡ್ತು.
ಅಲ್ಲ, ಮೊದಲೆಲ್ಲ ಇದ್ರಲ್ಲಿ ನೀರು ಕುಡಿತಿದ್ರ, ಪೂಜೆ ಮಾಡ್ತಿದ್ರ, ಏನು ಮಾಡ್ತಿದ್ರು?
ಬಟ್ಟೆ ಒಗೆದು ಅಲ್ಲೇ ಊಟ ಮಾಡಿ ಅಲ್ಲೇನೇ ಎಲ್ಲ ಇದು ಎಲ್ಲ ಮಾಡಿ ಬಟ್ಟೆ ಒಗೆದು ನೀರುಗಳು ತಗೊಂಡೋಗಿ ಮನೆಗೆಲ್ಲ ಕುಡಿಯೋರು. ಹಂಗಿತ್ತು ಕೆರೆ. ಇವಾಗ ನೋಡಿದ್ರೆ ಈ ಗಲೀಜ ಎಲ್ಲ ಬಾತ್ರೂಮಿಗೆ ನೀರು ತಂದು ಬಿಟ್ಬಿಟ್ಟು ಪೂಜಿತ ಆಯ್ತದೆ.
ಈ ಕೆರೆ 13 ವರ್ಷಗಳಿಂದ ಈಚೆ ಇದು ಗಬ್ಬೇರ್ದು ಎಗುರೋಗೈತೆ. ಪ್ರತಿಯೊಂದು ಈ ಆಚಿನ ಜನಗಳು ಬಂದು ಇಲ್ಲಿ ಮಾಲಿನ್ಯನೇ ಕೆಟ್ಟೋಗ್ಬಿಟ್ಟೈತೆ, ಆಯ್ತಾ. ಆದರೆ ಊರು ಪ್ರಮುಖರು ಯಾರು ಇದನ್ನ ಗಮನಿಸ್ಕೊಂಡಿಲ್ಲ. ಈಗ ಕೆಲವು ಯುವಕರು ಬಂದ ಮೇಲೆ ಸ್ವಲ್ಪ ಸ್ವಚ್ಛ ಆಗೈತೆ.
ಎಷ್ಟು ವರ್ಷ ಇತಿಹಾಸ ಇದೆ ಕೆರೆ ಇದು?
ಇದು ಸುಮಾರು 300 ವರ್ಷಗಳ ಹಿಂದೆ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಅದಕ್ಕೆ ಮುಂಚೆ ಏನಾಗೈತೋ ಗೊತ್ತಿಲ್ಲ. ಆಗಲ ಸರ್, ಕಣ್ಣು ಬಿಟ್ಟರೆ ನೀರಿನೊಳಗೆ ಕಣ್ಣು ನೆಲದಲ್ಲಿ ಏನಿತ್ತು ಇವಾಗ ಭೂಮಿ ಮೇಲೆ ಹೆಂಗೈತೆ ಹಂಗೆ ಕಾಣಿಸ್ತಾ ಇತ್ತು ಸರ್. ಈಗ ಕಾಣಿಸ್ತಾ ಇಲ್ಲ. ಪೂರ ರಚ್ಚ ಆಗ್ಬಿಟ್ಟೈತೆ. ಕೆಲವು ನೀರುಗಳು ಕುಡಿಯೋದಕ್ಕೂ ಸಹ ಇದಿಲ್ಲ. ಬಟ್ಟೆ ಒಗೆಯುವವು, ನೀರು ಕುಡಿಯುವವು, ಸ್ನಾನ ಮಾಡಿ ಅಂಥ ನೀರು ನಮ್ಮ ಜಿಗಣಿ ಹೋಬಳಿ ಆನೇಕಲ್ ತಾಲೂಕಿನಲ್ಲೇ ಇಲ್ಲ. ಅಂಥ ಕೆರೆನ ಈ ಮಟ್ಟಕ್ಕೆ ತಗೊಂಬಂದು ಮಡ್ಗವ್ರೆ.
ಹೌದು, ಜಿಗಣಿ ಕೆರೆಗೆ ಸುತ್ತಮುತ್ತಲು ಇರ್ತಕ್ಕಂತಹದ್ದು ಜಿಗಣಿ ಕೈಗಾರಿಕಾ ಪ್ರದೇಶ. ಇಲ್ಲಿರ್ತಕ್ಕಂಥ ಕೆಮಿಕಲ್ ಕಾರ್ಖಾನೆಗಳು, ಅದು ಕುಮಾರ್ ಆರ್ಗ್ಯಾನಿಕ್ ಔಷಧಗಳನ್ನು ತಯಾರಿಸುವಂಥ ಕಾರ್ಖಾನೆಗಳಿರಬಹುದು, ಹಾಗೆಯೇ ಗ್ರಾನೈಟ್ ಕಾರ್ಖಾನೆಗಳು, ಮಾರ್ಬಲ್ ಕಾರ್ಖಾನೆಗಳು, ಸುತ್ತಮುತ್ತಲು ಸುಮಾರು 500ಕ್ಕೂ ಹೆಚ್ಚು ಕಾರ್ಖಾನೆಗಳಿದೆ. ಆ ಕಾರ್ಖಾನೆಗಳಿಂದ ನೇರವಾಗಿ ವಿಷಯುಕ್ತವಾದಂಥ ನೀರು ಈ ಕೆರೆಯ ಒಡಲು ಸೇರ್ತಾ ಇದೆ. ಹಾಗಾಗಿ ವಿಷಯುಕ್ತವಾಗೋಗಿದೆ. ಈ ಕೆರೆಯ ನೀರನ್ನು ಬಳಸೋದಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿಗೆ ಇಲ್ಲಿನ ನೀರಿನ pH value level ಆ ಮಟ್ಟಿಗೆ ಹೋಗಾಗಿದೆ ಅಂತಂದರೆ ಇದು ನೋವಿನ ಸಂಗತಿಯೂ ಹೌದು. ಇದರ ಬಗ್ಗೆ ಇನ್ನಷ್ಟು ಯುವಕರುಗಳು ಕೂಡ ತಮ್ಮ ನೋವನ್ನು ತೋಡಿಕೊಂಡಿದ್ದು ಹೀಗೆ.
ಈ ಕೆರೆನ ಕ್ಲೀನ್ ಮಾಡಬೇಕು ಅಂತ ನಮ್ಮ ಯುವ ಮಿತ್ರರೆಲ್ಲರೂ ತೀರ್ಮಾನ ಮಾಡಿ ಕೆರೆನ ಕ್ಲೀನ್ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಶಾಸಕರು ಮತ್ತು ನಮ್ಮ ಇನ್ಸ್ಪೆಕ್ಟ್ರಾದ ವಿಶ್ವನಾಥ್ ಅವರು, CO ಆದ ಅಮರ್ನಾಥ್ ಅವ್ರನ್ನೆಲ್ಲರೂ ಮಾತಾಡಿ ಇದನ್ನು ಒಂಥರ ಹೈಟೆಕ್ ಕೆರೆ ಮಾಡಬೇಕು ಬೆಂಗಳೂರು ಸೌತಲ್ಲಿ ಮತ್ತು ಆನೇಕಲ್ ತಾಲೂಕಲ್ಲಿ ಡಿಸೈನ್ ಮಾಡಿದ್ದೀವಿ. ಇದಕ್ಕೆ ಪೂಜೆನೂ ಮಾಡಿದ್ದೀವಿ. ಇದನ್ನು ಹೈಟೆಕ್ ಮಾಡೇ ಮಾಡ್ತೀವಿ. SUV ಪ್ಲ್ಯಾಂಟ್ಗೆ ಮಾತಾಡ್ತಾ ಇದ್ದಾರೆ. 3-4 ತಿಂಗಳಲ್ಲಿ ಚಾಲನೆ ಆಗುತ್ತೆ. ಇದಾಗ್ತಾಯಿದೆ. ನೆನ್ನೆ ಹೋಗಿ KTDM factory ಕಡೆಯಿಂದ ಫೈನಲೈಸ್ ಆಗಿದೆ. ನಾಳೆ ಬರ್ತಾ ಇದ್ದಾರೆ ಅವ್ರು ನೋಡೋದಕ್ಕೆ. 5.25 ಕೋಟಿ ಅನ್ನೋ ಟೆಂಡರ್ ಇದು ಎಸ್ಟಿಮೇಷನ್ ಆಗಿದೆ. ಅಷ್ಟು ಮಾಡಿಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಎಲ್ಲ ಕಡೆ ಕೆರೆ ಕೋಡಿ ಹೋದರೆ ಸಂಭ್ರಮಾಚರಣೆ ಇರುತ್ತೆ. ಆದರೆ ನಮ್ಮ ಕೆರೆಯಲ್ಲಿ ಸಂಭ್ರಮಾಚರಣೆ ಮಾಡೋದಕ್ಕೆ ಕೆರೆಯಲ್ಲಿ ನೀರಿರೋದೇ ಕಾಣಿಸ್ತಾಯಿಲ್ಲ. Because ಅಲ್ಲಿ ಏನು ನಾವು ರಬ್ಬರ್ ಸೊಪ್ಪು ಮತ್ತು ಬುಡ್ಡೆ ಸೊಪ್ಪು ಅಂತೀವೋ, ಆ ಸೊಪ್ಪು ಸಂಪೂರ್ಣ ಕೆರೆನ ತುಂಬ್ಕೊಂಡು ಆವರಿಸ್ಕೊಂಡಿದೆ. ನೀರಿರೋ ಒಂದು ಸಂತಸನೇ ಕಾಣಿಸಲ್ಲ, ಕೋಡಿ ಹೋಗಿರ್ತಕ್ಕಂಥ ಸಂತಸನೇ ಕಾಣಿಸ್ತಾ ಇಲ್ಲ. ಅದಕ್ಕೆ ನಾವು ನಮ್ಮ ಯುವ ಮಿತ್ರರು ಕೀರ್ತಿ, ಗಿರೀಶು, ಬಾಬಣ್ಣ ಮತ್ತು ನಮ್ಮ ಟೀಮ್ ಅವರು ಯಲ್ಲಪ್ಪಣ್ಣವರು ಇವರೆಲ್ಲ ಸೇರಿಕೊಂಡು ಗುರು ಹಿರಿಯರ ಹತ್ರ ಒಂದು ಮಾರ್ಗದರ್ಶನ ತಗೊಂಡು ಈ ಕೆರೆನ ಕ್ಲೀನ್ ಮಾಡಿ ನೀರಿರೋದನ್ನು ಜನಕ್ಕೆ ತೋರಿಸ್ಬೇಕು ಅನ್ನೋದು ನಮ್ಮ ಆಸೆ.
ಹಾಗೆಯೇ ಜಿಗಣಿ ಕೆರೆಗೆ ಹೊಸ ರೂಪ ಕೊಡೋದಕ್ಕೆ ಮುಂದಾಗಿರುವಂಥ ಆ ಯುವಕರುಗಳನ್ನು ಒಂದಷ್ಟು ಕಣ್ಣಾಯಿಸಿ ಬರೋಣ ಬನ್ನಿ. ಇದುವೇ ಯಾವಾಗ ಕೋವಿಡ್-19 ಬಂದಂತಹ ಆ ಒಂದು ಪರಿಸ್ಥಿತಿಯಲ್ಲಿ ಯಾವ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನು ನೀಡಿತೋ ಅದೇ ಕೈಗಳು ಈ ಕೆರೆಯ ಶುದ್ಧೀಕರಣಕ್ಕೆ ಮುಂದಾಗಿರುವಂಥ ಯಶೋಗಾಥೆ ಇದಾಗಿದೆ. ಹಾಗೆಯೇ ಈ ಒಂದು ಕೆರೆಗೆ STP ಪ್ಲಾಂಟನ್ನು ಮಾಡೋದಕ್ಕೂ ಕೂಡ ಒಂದಷ್ಟು ದಾನಿಗಳನ್ನು ಹುಡುಕೋದಕ್ಕೆ ವಿಶ್ವನಾಥ್ರವರ ನೇತೃತ್ವದಲ್ಲಿ ಮುಂದಾಗಿದ್ದಾರೆ. ಈಗಾಗಲೇ ಕೆಲ ಕಾರ್ಖಾನೆಗಳೊಂದಿಗೆ ಮಾತುಕತೆ ನಡೀತಾ ಇದೆ. ಇಲ್ಲಿ ಶಾಶ್ವತವಾಗಿ ಈ ಒಂದು ಕೆರೆಯ ಶುದ್ಧೀಕರಣಕ್ಕಾಗಿ ಇಲ್ಲೊಂದು ಟ್ರೀಟ್ಮೆಂಟ್ ಪ್ಲಾಂಟನ್ನು, ಅಂದರೆ ಈ ಒಂದು ನೀರಿನ ಶುದ್ಧೀಕರಣ ಘಟಕವನ್ನು ಮಾಡೋದಕ್ಕೆ ಎಲ್ಲವೂ ಕೂಡ ಧನಾತ್ಮಕವಾದಂಥ ಚಿಂತನೆಗಳು, ಇದಕ್ಕೆ ಕಾರ್ಖಾನೆಗಳು ಕೂಡ ಒಪ್ಪಿಗೆಯನ್ನು ನೀಡಿದೆ ಎನ್ನುವಂತಹ ಒಂದಷ್ಟು ಮಾತುಕತೆಗಳು ಕೂಡ ನಡೀತಿದೆಯಂತೆ. ಈ ಒಂದು ಸಂದರ್ಭದಲ್ಲಿ ಇನ್ನಷ್ಟು ಯುವಕರುಗಳು ತಮ್ಮ ಅನಿಸಿಕೆಗಳನ್ನು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಇವತ್ತು ಇಡೀ ಜಿಗಣಿ ಸ್ಯಾನಿಟ್ರಿ ನೀರೆಲ್ಲ ಕೆರೆಗೆ ಬಂದು ಕೆರೆ ತುಂಬ ಅಧ್ವಾನ ಆಗಿದೆ. ಈ ಸತಿ ಏನೇ ಆದರೂ ಬಿಡಬಾರ್ದು ಅಂತ ಯುವಕರ ತಂಡ ಕಟ್ಕೊಂಡು ಮೊದಲಿಗೆ ವಿಶ್ವನಾಥ್ ಸರ್ ಹತ್ರ ಹೋದ್ವಿ. ಅವ್ರು ನಾನು ನಿಮ್ಮ ಬೆನ್ನಿಂದ ಇರ್ತೀವಿ ಅಂತ ಹೇಳಿ ಇವತ್ತು ಕೆರೆ ಶುದ್ಧ ಮಾಡೋದಕ್ಕೆ ಇದು ಮಾಡ್ತಾಯಿದ್ದೀವಿ. ಮೊದಲನೇ ದಿನ ಈ ಕೆರೆನ ಪೂಜೆ ಮಾಡಿ ಕೆಲಸ ಶುರು ಮಾಡಿದ್ದೀವಿ. ಸೋಮವಾರ ಶುರು ಮಾಡಿದ್ದು, ಸೋಮವಾರದಿಂದ ನಿನ್ನೆ ತನಕ ಕೆರೆ ಸುತ್ತ ಏನಿದೆ ಅದನ್ನು ಕ್ಲೀನ್ ಮಾಡಿದೆ. ಇವತ್ತು ಭಾನುವಾರ ರಜಾ ಆಗಿರೋದ್ರಿಂದ ಎಲ್ಲ ಯುವಕರು ಜೊತೆನಲ್ಲಿ ಸೇರ್ಕೊಂಡಿರೋದ್ರಿಂದ ಇವತ್ತು ಕೆರೆನಲ್ಲಿರುವಂಥ ಸೊಪ್ಪುಗಳನ್ನ ತೆಗಿತಾ ಇದ್ದೀವಿ.
ಒಟ್ಟಿನಲ್ಲಿ ಈಗಾಗಲೇ 480 ಎಕರೆ ಇದ್ದಂಥ ಕೆರೆ 50ಕ್ಕೂ ಹೆಚ್ಚು ಎಕರೆ ಒತ್ತುವರಿ ಆಗೋಗಿದೆ ಎನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಆ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಯಾರು ಈ ಒಂದು ಕೆರೆಗೆ ವಿಷಯುಕ್ತವಾದಂಥ ನೀರನ್ನು ಹರಿಸ್ತಾ ಇದ್ದಾರೆ, ನಿರ್ದಾಕ್ಷಿಣ್ಯವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಪುರಸಭೆಯವರು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಾಗ ಈ ಒಂದು ಕೆರೆಯನ್ನು ಉಳಿಸೋದಕ್ಕೆ ಸಾಧ್ಯ. ಇಲ್ದಿದ್ರೆ ಖಂಡಿತವಾಗಲೂ ಕೂಡ ಈ ಪೀಳಿಗೆಯವರು ಮಾಡ್ತಾ ಇರುವಂಥ ಈ ಅನಾಚಾರಗಳನ್ನು ಮುಂದಿನ ಪೀಳಿಗೆ, ಭವಿಷ್ಯದ ಪೀಳಿಗೆ ಖಂಡಿತವಾಗಲೂ ಕೂಡ ಕ್ಷಮಿಸಲಾರದಂಥ ತಪ್ಪಾಗ್ತಿದೆ ಅನ್ನುವಂಥದ್ದು ಎರಡು ಮಾತಿಲ್ಲ. ಹಾಗೆಯೇ ಈ ಒಂದು ಕೆರೆಯನ್ನು ಶುದ್ಧೀಕರಣ ಮಾಡೋ ತನಕ ನಾವು ಈ ಒಂದು ಶುದ್ಧೀಕರಣದಿಂದ ಹಿಂಜರಿಯೋದಿಲ್ಲ, ವಾಪಸ್ಸಾಗೋದಿಲ್ಲ, ಇದಕ್ಕೆ ಹೊಸ ರೂಪವನ್ನು ನೀಡೇ ನೀಡ್ತೀವಿ ಎನ್ನುವಂಥ ಈ ಯುವಕರ ಅಚಲವಾದಂಥ ನಿರ್ಧಾರಕ್ಕೆ ಬೆನ್ನು ತಟ್ಟುವಂಥ ಕೆಲಸವನ್ನು ನಿಮ್ಮ BLOOMTV ಮಾಡ್ತಿದೆ ಅಂತ ಹೇಳ್ತಾ, ನಿಮ್ಮ ನಿಮ್ಮ ಕೆರೆಗಳಿಗೆ ನೀವೇ ಜವಾಬ್ದಾರರು. ನಿಮ್ಮ ಕೆರೆಗಳನ್ನು ನೀವೇ ಸ್ವಚ್ಛಪಡಿಸ್ಕೊಳ್ಬೇಕು, ನಿಮ್ಮ ಕೆರೆಗಳನ್ನು ನೀವೇ ರಕ್ಷಿಸಿಕೊಳ್ಳುವಂತಾಗಬೇಕು ಅನ್ನುವಂಥದ್ದೇ ನಿಮ್ಮ Bloom TVಯ ಆಶಯವಾಗಿದೆ.